ಅವರು ಚರಿತ್ರಕಾರರಲ್ಲ, ಚರಿತ್ರೆಯ ವಿದ್ವಾಂಸಕರು ಅವರು. ಸಿಂಹಗಳ ಚರಿತ್ರೆಯನ್ನ ಸಿಂಹಗಳೇ ಬರೀಬೇಕೇ ಹೊರತು ನಾಯಿ ನರಿಗಳು ಬರೆಯೋದಕ್ಕಾಗೋದಿಲ್ಲ ಅಂತ ಹೇಳಿ.
ಕಾಂತರಾಜು ವರದಿಯನ್ನ ಬಹುಪಾಲು ಮಾಧ್ಯಮಗಳು ಜಾತಿ ಗಣತಿ ಅನ್ನೋ ಲೇಬಲ್ ಹಾಕಿರೋ ಸಂದರ್ಭದಲ್ಲಿ ನೀವು ಜಾತಿ ಗಣತಿ ಅಂತ ನೋಡ್ತೀರಾ ಅಥವಾ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮೀಕ್ಷೆ ಅಂತ ನೋಡ್ತೀರಾ? ಮೂಲ ಜಾಗೃತಿ ಏನಾಗಬೇಕಿದೆ? ಎಷ್ಟೋ ಜನಕ್ಕೆ ಕಾಂತರಾಜು ಅಂದ್ರೆ ಗೊತ್ತಿಲ್ಲ ಸರ್.
ಮತ್ತೆ ಒಂದು ಪ್ರಶ್ನೆಯಲ್ಲಿ ಮೀಸಲಾತಿ ಅಂದ್ರೆ ಏನದು? ಅದೇ ಭಿಕ್ಷೆನ? ಮಂಡಲ್ ವರದಿಯ ವಿರುದ್ಧ ಕಮಂಡಲವನ್ನ ತಂದಂಥವರ ಕುತಂತ್ರಿಗಳು ಇವರು. ಆ ಕಡೆ ದೇವಸ್ಥಾನ ತೋರಿಸ್ತಾರೆ, ಈ ಕಡೆ ಪಾಕಿಸ್ತಾನ ತೋರಿಸ್ತಾರೆ. ಕೇಸರಿ ಶಾಲ್ ಹಾಕೊಳ್ಳೋರು ಯಾರು? ತ್ರಿಶೂಲಗಳು ಹಿಡ್ಕೊಳ್ಳೋರು ಯಾರು? ನಾಮಗಳನ್ನು ಹಾಕೊಳ್ಳೋರು ಯಾರು?
ಅನುಭವ ಮಂಟಪದ ಶೂದ್ರ ತಪಸ್ವಿಗಳು ವಿಶೇಷ ಅಭಿಯಾನದಲ್ಲಿ ಇವತ್ತು ನಮ್ಮೊಂದಿಗೆ ಇರುವಂತಹ ಶೂದ್ರ ತಪಸ್ವಿ, ಹೋರಾಟಗಳಿಗೆ ಮತ್ತೊಂದು ಹೆಸರಾಗಿರುವಂಥವರು, ಹೋರಾಟದ ಆದಿ ಜ್ಯೋತಿಗಳಲ್ಲಿ ಒಂದು ಜ್ಯೋತಿ ಮಾವಳ್ಳಿ ಶಂಕರ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಜೈ ಭೀಮ್.
ಸರ್, ನನ್ನ ಮೊದಲನೇ ಪ್ರಶ್ನೆ, ಯಾಕಂದರೆ ಕಾಂತರಾಜು ವರದಿ ಬಹುದೊಡ್ಡ ಚರ್ಚೆಯನ್ನು ಹುಟ್ಟು ಹಾಕಿದೆ. ಹೋರಾಟ ಅಂದ ಕೂಡಲೇ ಅದರಲ್ಲಿ ಈಕ್ವಲ್ ಟು ಮಾವಳ್ಳಿ ಶಂಕರ್ ಅಂತ ಉಲ್ಲೇಖ ಮಾಡುವಂತಹ ಸ್ಥಿತಿಯಲ್ಲಿರುವಂತಹ ಸಂದರ್ಭದಲ್ಲಿ ಚರಿತ್ರೆ ಕೂಡ ಅದನ್ನು ಹೇಳುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಸರ್, ಕಾಂತರಾಜು ವರದಿ ಯಾಕೆ ಬೇಕು ಸರ್?
ಕಾಂತರಾಜು ವರದಿ ಯಾಕೆ ಬೇಕು ಅನ್ನೋದಕ್ಕಿಂತ ಮೊದಲಿಗೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ನಮ್ಮ ಚರಿತ್ರೆಯನ್ನು, ದಮನಿತ ಸಮುದಾಯಗಳ ಚರಿತ್ರೆಯನ್ನು, ಮೂಲ ನಿವಾಸಿಗಳ ಚರಿತ್ರೆಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆಗ ಕಾಂತರಾಜು ವರದಿ ಯಾಕೆ ಬೇಕು ಅನ್ನುವಂಥದ್ದು ನಮಗೆ ಅರ್ಥ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳುವಂಥ ಬಹು ದೊಡ್ಡ ಮಾತು ಅಂದರೆ, ಯಾರು ಚರಿತ್ರೆಯನ್ನು ಅರ್ಥ ಮಾಡ್ಕೊಳ್ಳೋದಿಲ್ವೋ ಅಥವಾ ಚರಿತ್ರೆಯನ್ನು ತಿಳ್ಕೊಳ್ಳೋದಿಲ್ವೋ ಅವರು ಚರಿತ್ರೆಯನ್ನು ಮರುಸೃಷ್ಟಿ ಮಾಡೋದಕ್ಕೆ ಅವರಿಗೆ ಸಾಧ್ಯ ಆಗೋದಿಲ್ಲ ಅನ್ನುವಂತಹ ಒಂದು ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಈ ದೇಶದ ತಳಸಮುದಾಯಗಳ ಚರಿತ್ರೆ, ಈ ದೇಶದ ಮೂಲ ನಿವಾಸಿಗಳ ಚರಿತ್ರೆಯನ್ನು ನಾವು ಅರ್ಥ ಮಾಡಿಕೊಂಡಾಗ ಮಾತ್ರ ಈ ರೀತಿಯ ಬೇಕು ಯಾಕೆ ಬೇಕು ಅನ್ನುವಂಥ ಪ್ರಶ್ನೆಗೆ ಉತ್ತರಗಳನ್ನು ಹುಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ಈ ಶೋಷಿತ ಸಮುದಾಯಗಳ ಚರಿತ್ರೆಯ ಒಳಗಡೆ ನಮ್ಮ ಪೂರ್ವಿಕರನ್ನು ನಾವು ಅವರ ಅರ್ಥ ಮಾಡ್ಕೊಳ್ಬೇಕು. ಯಾವ ಕಾಲಘಟ್ಟದಲ್ಲಿ ಈ ಸಮುದಾಯಗಳನ್ನು ಒಂದಷ್ಟು ಅವರಿಗೆ ಸಾಮಾಜಿಕವಾದಂಥ ಘನತೆಯನ್ನು ತಂದುಕೊಡ್ಬೇಕು ಅಂತ ಹೋರಾಟ ಮಾಡಿದಂಥ ಬುದ್ಧ, ಆನಂತರ ಬಂದಂಥ ಬಸವಣ್ಣನವರು, ಅವರ ನಂತರ ಬಂದಂಥ ಶಾಹು ಮಹಾರಾಜರು, ಮಹಾತ್ಮ ಜ್ಯೋತಿಬಾ ಫುಲೆ, ತಾಯಿ ಸಾವಿತ್ರಿಬಾಯಿ ಫುಲೆ, ಫಾತಿಮಾ ಶೇಖು ಮತ್ತು ನಾರಾಯಣ್ ಗುರುಗಳು, ಆ ನಂತರ ಇವರೆಲ್ಲರ ಹೋರಾಟವನ್ನು, ಆ ಒಂದು ಹೋರಾಟವನ್ನು ತನ್ನದಾಗಿಸಿಕೊಂಡಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇವರನ್ನು ಅರ್ಥ ಮಾಡಿಕೊಂಡಾಗ ಅಷ್ಟೇ ಕಾಂತರಾಜು ಅರ್ಥ ಆಗ್ತಾರೆ. ಅಲ್ಲಿ ತನಕ ಕಾಂತರಾಜು ಯಾರಿಗೂ ಅರ್ಥ ಆಗೋದಿಲ್ಲ.
ಕಾಂತರಾಜು ವರದಿಯನ್ನ ಬಹುಪಾಲು ಮಾಧ್ಯಮಗಳು ಜಾತಿ ಗಣತಿ ಅನ್ನೋ ಲೇಬಲ್ ಹಾಕಿರೋ ಸಂದರ್ಭದಲ್ಲಿ ನೀವು ಜಾತಿ ಗಣತಿ ಅಂತ ನೋಡ್ತೀರಾ ಅಥವಾ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮೀಕ್ಷೆ ಅಂತ ನೋಡ್ತೀರಾ?
ಅಲ್ಲ, ನಾವು ಯಾವುದೇ ಒಂದು ಭಾರತದ ಸಾಮಾಜಿಕ ವ್ಯವಸ್ಥೆಯನ್ನು ನಾವು ನೋಡುವಾಗ ಅದರ ಹಿಂದೆ ಇರುವಂಥದ್ದು ಸಮುದಾಯಗಳ ಆಕ್ರಂದನ, ಸಮುದಾಯಗಳ ಹಸಿವು, ಸಮುದಾಯಗಳ ಅಪಮಾನಗಳೇ ನಮಗೆ ದಕ್ಕೋದು. ಅದರ ಮೂಲಕನೇ ಸಮುದಾಯಗಳನ್ನು ನೋಡಬೇಕಾಗತ್ತೆ, ಸಮುದಾಯಗಳ ಚರಿತ್ರೆಯನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಈಗ ಇವತ್ತಿನ ಏನು ಕಾಂತರಾಜು ಆಯೋಗದ ಬಗ್ಗೆ ಅವರು ಸಮೀಕ್ಷೆ ಅಂತ ಹೇಳ್ತಾರೋ, ಜಾತಿ ಅಂತ ಹೇಳ್ತಾರೋ, ಹೆಸರು ಏನೇ ಅವರು ಕೊಡ್ಬೋದು, ಅದಕ್ಕೆ ಭಿನ್ನ ಭಿನ್ನವಾದಂಥ ಹೆಸರು ಕೊಡಬೇಕು. ಆದರೆ ಮೂಲತಃ ಏನು ಹೇಳಕ್ಕೆ ಹೊರಟಿದೆ ಅದು ಸಾಮಾಜಿಕ ಅಸಮಾನತೆಯನ್ನು, ತಾರತಮ್ಯವನ್ನು, ದಮನಿತ ಸಮುದಾಯಗಳ ಶೋಷಣೆಯನ್ನು ಕುರಿತು ಅದು ಮಾತಾಡ್ತಾ ಇದೆ. ಹಾಗಾಗಿ ನೀವು ಅದನ್ನೇನು ವೈದಿಕ ನೀವು ಪರಿಭಾಷೆಯಲ್ಲಿ ನೀವು ಏನು ಬೇಕಾದರೂ ಕರ್ಕೊಬೋದು, ಆದರೆ ಸಾಮಾಜಿಕ ಪರಿಭಾಷೆಯಲ್ಲಿ ನಾವು ಮಾತಾಡೋದಾದರೆ ಅದು ಸಮುದಾಯಗಳ ಬಿಕ್ಕಟ್ಟುಗಳ ಬಗ್ಗೆ, ಸಮುದಾಯಗಳ ನೋವುಂಡವರ ಆತಂಕದ ಸ್ಥಿತಿಗಳ ಬಗ್ಗೆ ಆ ಕಾಂತರಾಜು ವರದಿ ಮಾತಾಡ್ತಾ ಇದೆ. ಅದನ್ನು ನಾವು ಅದು ಕೊಟ್ಟಿರುವಂಥ ದತ್ತಾಂಶ ಅಥವಾ ಅದು ಕೊಟ್ಟಿರುವಂಥ ಅಂಕಿಅಂಶಗಳ ಮೂಲಕ ಈ ಸಾಮಾಜಿಕ ತಾರತಮ್ಯಗಳು, ಈ ದಮನಿತ ಸಮುದಾಯಗಳ ಒಂದು ಶೋಷಣೆಯನ್ನು ನಾವು ಅದರ ಮೂಲಕ ನಾವು ಚಿಕಿತ್ಸಕ ದೃಷ್ಟಿಯಿಂದ ನೋಡಬೇಕಾಗತ್ತೆ.
ಸರ್, ಒಂದು ಕಡೆ ಶೋಷಿತ ಸಮಾಜಗಳು ಹಪಹಪಿಸ್ತಿವೆ, ಈ ವರದಿ ಬಂದರೆ ನಾವೇನಾಗ್ತೀವಿ, ನಮಗೇನು ಸಿಗಬಹುದು ಅನ್ನುವಂತಹ ಒಂದು ಆಸೆಗಣ್ಣಿನಿಂದ ನೋಡ್ತಿದ್ದ. ಆದರೆ ಪಟ್ಟಭದ್ರರು ಇನ್ನೂ ಆ ಸ್ವೀಕಾರ ಆಗೋಕ್ಕೂ ಮುಂಚೆನೆ ಇದು ಅವೈಜ್ಞಾನಿಕ ಅಂತಿರೋರು ಕೆಲವರಿದ್ದಾರೆ, ಇದು ಬರಬಾರ್ದು ಅಂತ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಅಂಥವ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅಲ್ಲ, ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಈ ತಳ ಸಮುದಾಯಗಳ ಬಗ್ಗೆ ಬೆಳ್ಳಿ ತಟ್ಟೆಯಲ್ಲಿ ಕೊಟ್ಟಿರೋದು ಯಾವಾಗ? ಯಾವತ್ತೂ ಕೂಡ ಈ ಸಮುದಾಯ ಇವರು ಕೇವಲ ಉಂಡವ ಏನು ಹಸಿದವನೋ ಅಥವಾ ಶೋಷಣೆ ಅನುಭವಿಸಿದವನು, ಅವನು ಏನು ತನ್ನ ರಕ್ತ ಬಸಿದು ಕಟ್ಟಿರುವಂಥ ಮನೆಯಲ್ಲಿ ಬಂದು ತಿಂದು ಹೋಗೋವ್ರೆ ಇವರೆಲ್ಲರೂ ಕೂಡ. ಒಂದು ಗಾದೆ ಮಾತಿದೆಯಲ್ಲ, ಏನು ಬೆಂಕಿ ಬಿದ್ದ ಮನೆಯಲ್ಲಿ ಗಳ ಹಿಡಿದ್ರು, ಆ ರೀತಿಯ ವಂಚಕ ಬುದ್ಧಿಯ ಇದು ವಿಚಾರಗಳು ಇಲ್ಲೇ ಇರೋದನ್ನು ನೀವು ಚರಿತ್ರೆಯ ಉದ್ದಕ್ಕೂ ನೋಡ್ಕೊಂಡು ಬನ್ನಿ. ನೀವು ಇಲ್ಲಿನ ವರ್ಣ ವ್ಯವಸ್ಥೆಯ ಒಳಗಡೆ ಮೇಲುಜಾತಿಗಳು ಈ ಸಮುದಾಯಗಳಿಗೆ ಹೃದಯ ಮಾತೃವಾತ್ಸಲ್ಯ ನೋಡಿರುವಂಥದ್ದು ನೀವು ಇತಿಹಾಸದುದ್ದಕ್ಕೂ ಎಲ್ಲೂ ಇಲ್ಲ.
ಮಾತೃವಾತ್ಸಲ್ಯದಿಂದ ಎಂದೂ ನೋಡಿಲ್ಲ,
ಬರೀ ವಿಷ ಉಣಿಸ್ಕೊಂಡೇ ಬಂದಿದ್ದಾವೆ. ಆದರೂ ನಾವು ವಿಷ ಕುಡಿದು ಬದುಕೊಂಡು ಬರ್ತಾ ಇದ್ದೀವಿ ನಾವು.
ನೀಲಿ ಇದೆಯಲ್ಲ ಅದಕ್ಕೆ.
ಖಂಡಿತ ಅದು ಆಕಾಶದಷ್ಟು ಅಗಲ, ಅದು ಮಾತೃ ವಾತ್ಸಲ್ಯ ಉಂಡಂಥದ್ದು. ಅದರಿಂದ ಇವ್ರು ಎಷ್ಟೇ ನಮ್ಮನ್ನು ದಮನಿಸಿದ್ರು ಕೂಡ ಆ ಸಮುದಾಯ ಅದನ್ನು ಎದುರಿಸ್ಕೊಂಡು ಬರ್ತಾ ಇದೆ ಅನ್ನೋದಕ್ಕೆ ಒಂದು. ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ನೋಡಿ, ಮೊದಲಿಗೆ ಏನಾಯಿತು, ಕಾಕಾ ಕಾಲೇಲ್ಕರ್ ವರದಿ ಬಂತು. ಕಾಕಾ ಕಾಲೇಲ್ಕರ್ ವರದಿ ಬಂದಾಗ, ಕಾಕಾ ಕಾಲೇಲ್ಕರ್ ವರದಿ ಇಡೀ ದೇಶದ ಹಿಂದುಳಿದ ಸಮುದಾಯಗಳ ಒಂದು ಸಾಮಾಜಿಕ ಶೈಕ್ಷಣಿಕವಾದಂತಹ ಅಧ್ಯಯನ ಮಾಡುತ್ತೆ. ಅಧ್ಯಯನ ಮಾಡುವ ಮೂಲಕ ಈ ಸಮುದಾಯಗಳಿಗೆ ಮೀಸಲಾತಿ ಕೊಡಬೇಕು ಅಂತ ಹೇಳಿ ವರದಿ ಹೇಳುತ್ತೆ. ಆದರೆ ಅದೇ ಕಾಲೇಲ್ಕರ್ರು ಆ ವರದಿಗೆ ತನ್ನ ಅಸಮಾಧಾನವನ್ನು, ತನ್ನ ಡಿಸೆಂಟನ್ನು ಹಾಕಿ ಅದರ ಬಿಡುಗಡೆಗೆ ಒಪ್ಪೋದಿಲ್ಲ ಅವರು. ಅಂದರೆ ಇದನ್ನ ಏನು ತೋರಿಸುತ್ತೆ ಇದು? ಇದು ನೆಹರು ಸರ್ಕಾರದಲ್ಲಿ ಆಗುವಂತಹ ಒಂದು ವಂಚಕ ಬುದ್ಧಿಯ ಚಿತ್ರಣ ಇದು. ಇದಾದ್ಮೇಲೆ ನಂತರ ನೋಡಿ, ನಂತರ ಬಂದದ್ದಂತ ಯಾವುದು? ಮಂಡಲ್ಲು. ಮಂಡಲ್ ವರದಿ ಬಂದಾಗ ಮಂಡಲ್ ವರದಿಯು ಕೂಡ ಇಡೀ ದೇಶದ ಎಲ್ಲ ಈ ದಮನಿತ ಸಮುದಾಯಗಳ, ಹಿಂದುಳಿದ ಜಾತಿಗಳ, ತಬ್ಬಲಿ ಜಾತಿಗಳನ್ನು ಅವರು ಎಲ್ಲ ರೀತಿಯ ಸಮೀಕ್ಷೆ ಮಾಡುವ ಮೂಲಕ ವರದಿ ಕೊಡ್ತಾರೆ. ಅದೇ ವರದಿ 10 ವರ್ಷ ಧೂಳಿಡ್ಕೊಂಡು ಕೂತ್ಕೊಳ್ಳುತ್ತೆ, ಧೂಳಿಡ್ಕೊಂಡು ಕೂತ್ಕೊಳ್ಳುತ್ತೆ. ಆದರೆ 1990ರಲ್ಲಿ ಅಂದಿನ ಪ್ರಧಾನಮಂತ್ರಿಗಳಾದಂಥ VP Singh ಅವರು ಬಂದು ಆ ವರದಿಯನ್ನು ಇನ್ನೇನು ಅದನ್ನು ಕೊಡುವಿ, ಅದನ್ನು ಜಾರಿಗೆ ಕೊಡಬೇಕು ಅನ್ನೋಷ್ಟರಲ್ಲಿ ಈ ದೇಶದ ಮನುವಾದಿಗಳು ಅದರ ವಿರುದ್ಧ ಬಹುದೊಡ್ಡ ರೀತಿಯ ಪಿತೂರಿಯನ್ನು ಮಾಡ್ತಾರೆ. ಪಿತೂರಿಯನ್ನು ಮಾಡೋದು ಅಷ್ಟೇ ಅಲ್ಲ, ಆವತ್ತು ರಾಮರಥ ಆರಂಭ ಆಗುತ್ತೆ. ಆವತ್ತೇ ರಾಮರಥ ಮಂಡಲ್ ವರದಿಯ ವಿರುದ್ಧ ಕಮಂಡಲವನ್ನು ತಂದಂಥವರ ಕುತಂತ್ರಿಗಳು ಇವರು. ಸೊ ಹಾಗಾಗಿ ಮಂಡಲ್ ವರದಿಯಲ್ಲಿ ಕೊಟ್ಟಿರೋದೆಷ್ಟು ನಮಗೆ? ಕೇವಲ 27% ಅಷ್ಟೆ. ಆದರೆ ಇನ್ನು ಇನ್ನೂ ಎಷ್ಟು ನಮಗೆ ಬರಬೇಕಾಗಿದೆ? ಇವತ್ತಿನ ಜನಸಂಖ್ಯೆ ನೋಡಿದ್ರೆ ನೀವು ಪರಿಶಿಷ್ಟ ಜಾತಿ ವರ್ಗದವರು 25% ಇದ್ದಾರೆ, ಸುಮಾರು 65% ನಮ್ಮ OBCಗಳಿದ್ದಾರೆ, ಮತ್ತು ಇನ್ನೊಂದು ಸುಮಾರು 15% ನಮ್ಮ ಅಲ್ಪಸಂಖ್ಯಾತ ಸಮುದಾಯಗಳಿದೆ. ಇವರೆಲ್ಲ ಸೇರಿದ್ರೆ 85% ಇದೆ. ನೀವು ನಮ್ಗೆ ಕೊಡ್ತಾರೋ ಮೀಸಲಾತಿ ಎಷ್ಟು? ಅದು 50ರ ಒಳಗಡೆನೇ ಇರಬೇಕು, ನಾವು ಅದರ ಒಳಗಡೆನೇ ಗಿರಿಕಿ ಹೊಡಿಬೇಕು ಅಂತ ಇಂದಿರಾ ಸಹಾನಿ ಕೇಸಲ್ಲಿ ಫುಲ್ ಬೆಂಚ್ ಹೇಳ್ತಾ ಇದೆ. ಆದರೆ ಅಷ್ಟಕ್ಕೆ ಇಲ್ಲ, ಅದನ್ನು ಮೀರ್ಬೋದು ಅನ್ನೋದು ಅದರಲ್ಲಿ ಇದೆ. ಈಗ ತಮಿಳ್ನಾಡು ಸರ್ಕಾರ ಕೊಟ್ಟಿಲ್ವ 69%? ಆ ರಾಜಕೀಯ ಇಚ್ಛಾಶಕ್ತಿ ಬೇಕು ನಮಗೆ. ಆ ರಾಜಕೀಯ ಇಚ್ಛಾಶಕ್ತಿ ಬಂದಾಗ ಮಾತ್ರ ಈ ಸಮುದಾಯಗಳಿಗೆ ಏನಾದರೂ ನ್ಯಾಯ ಕೊಡೋದಕ್ಕೆ ಸಾಧ್ಯ ಆಗುತ್ತೆ.
ಮೂಲ ಜಾಗೃತಿ ಏನಾಗಬೇಕಿದೆ? ಎಷ್ಟೋ ಜನಕ್ಕೆ ಕಾಂತರಾಜು ಅಂದ್ರೆ ಗೊತ್ತಿಲ್ಲ ಸರ್.
ಅಲ್ಲ, ಈಗಲೂ ಈಗ 70ರ ದಶಕದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾರು ಅನ್ನೋದು ಈ ಸಮುದಾಯಗಳಿಗೆ ಗೊತ್ತಾಗಿದ್ದು. ಅಲ್ಲಿ ತನಕ ಯಾವ ಟೆಕ್ಸ್ಟ್ಗಳಲ್ಲಿ ಬಾಬಾ ಸಾಹೇಬ್ರಿದ್ರು, ಯಾವ ಚರಿತ್ರೆಯ ಪುಸ್ತಕಗಳಲ್ಲಿ ಬಾಬಾ ಸಾಹೇಬ್ರಿದ್ರು? ದಲಿತ ಚಳವಳಿ ಅದು ಮಾತಾಡೋದಕ್ಕೆ ಶುರು ಮಾಡಿದ ಮೇಲೆ, ಸಾಮಾಜಿಕ ಹೋರಾಟಗಳು ತೀವ್ರಗೊಳ್ಳುವ ಸಂದರ್ಭದಲ್ಲಿ ಇವತ್ತು ನಮ್ಮ ಮಹಾತ್ಮ ಜ್ಯೋತಿಬಾ ಫುಲೆ ಅರ್ಥ ಆಗ್ತಾ ಇದ್ದಾರೆ, ಶಾಹು ಮಹಾರಾಜರ ಅರ್ಥ ಆಗ್ತಾ ಇದ್ದಾರೆ, ನಾಲ್ವಡಿ ಕೃಷ್ಣರಾಜ ಒಡೆಯರವರ ಅರ್ಥ ಆಗ್ತಾ ಇದ್ದಾರೆ. ಇವ್ರನ್ನೆಲ್ಲರನ್ನೂ ಕೂಡ ಚರಿತ್ರೆಯಲ್ಲಿ ಖಳನಾಯಕರ ಥರ ಬಿಂಬಿಸಿದ್ರು ನಮ್ಮ ಈ ದೇಶದ ಚರಿತ್ರಕಾರರು. ಅವರು ಚರಿತ್ರಕಾರರಲ್ಲ, ಚರಿತ್ರೆಯ ವಿದ್ವಾಂಸಕರು ಅವರು. ಹಾಗಾಗಿ ಬಾಬಾ ಸಾಹೇಬರು ಒಂದು ಮಾತನ್ನು ಹೇಳ್ತಾರೆ, ಸಿಂಹಗಳ ಚರಿತ್ರೆಯನ್ನ ಸಿಂಹಗಳೇ ಬರೀಬೇಕೇ ಹೊರತು ನಾಯಿ ನರಿಗಳು ಬರೆಯೋದಕ್ಕಾಗೋದಿಲ್ಲ ಅಂತ ಹೇಳಿ. ಹಾಗಾಗಿ ನಮ್ಮ ಚರಿತ್ರೆಯನ್ನು ನಾವು ಬರೀಬೇಕು. ಸೊ ಹಾಗಾಗಿ ಇವತ್ತು ಇದು ಈ ಕಾಲಘಟ್ಟ ಇದೆಯಲ್ಲ, ಇದು ಅತ್ಯಂತ ಮಹತ್ವದ ಕಾಲಘಟ್ಟ. ಯಾಕಂದರೆ ಒಂದು ಕಡೆ ಸಂವಿಧಾನವನ್ನು ಅಪ್ರಸ್ತುತಗೊಳಿಸುವಂತಹ ಜನದ್ರೋಹಿ, ಸಾಮಾಜಿಕ ದ್ರೋಹಿ ಸರ್ಕಾರಗಳಿವತ್ತಿರೋದಿಲ್ಲಿ. ಅದರಲ್ಲೂ ಕೇಂದ್ರ ಸರ್ಕಾರ ಅದು ಈ ದಮನಿತ ಸಮುದಾಯಗಳ ಬಹುದೊಡ್ಡ ಶತ್ರು ಅದು ಆ ಕೇಂದ್ರ ಸರ್ಕಾರ. ಯಾಕಂದರೆ EWS ಕೊಡುವ ಮೂಲಕ ಅವರು ಸಾಬೀತು ಮಾಡಿಬಿಟ್ಟಿದ್ದಾರೆ, ಸಂವಿಧಾನವನ್ನೇ ಅವರು ಉಲ್ಲಂಘನೆ ಮಾಡಿದ್ದಾರೆ. ಯಾವ ಸಂವಿಧಾನ ಸಾಮಾಜಿಕ ಮತ್ತು ಶೈಕ್ಷಣಿಕ ಆಧಾರದ ಮೇಲೆ ಮೀಸಲಾತಿ ಕೊಡಬೇಕು ಅಂತ ಹೇಳಿತ್ತು, ಅದಕ್ಕೆ ತದ್ವಿರುದ್ಧವಾದಂತಹ ತೀರ್ಮಾನವನ್ನು EWS ಕೊಟ್ಟಿದ್ದಾರೆ. ಇಂದಿರಾ ಸಾಹನಿ ಕೇಸಲ್ಲಿ ಏನು ಹೇಳಿದ್ರು? ಆರ್ಥಿಕ ಮಾನದಂಡವನ್ನು ಯಾವತ್ತೂ ಕೂಡ ಪರಿಗಣಿಸಬಾರದು ಅಂತ ಹೇಳಿ ಇಂದಿರಾ ಸಾಹನಿ ಕೇಸಲ್ಲಿ ಪ್ರಕರಣದಲ್ಲಿ ಹೇಳಿದ್ದಾರೆ. ಹಾಗಾದ್ರೆ ಹೆಂಗ್ ಕೊಟ್ರು ಇವರಿಗೆ? ಇದು ದೊಡ್ಡ ಪ್ರಶ್ನೆ ನಮ್ಮ ಮುಂದೆ ಇದೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ನಾವು ನೋಡಿದಾಗ ತಾವು ಹೇಳ್ದಾಗೆ ನಮ್ಮ ಈ ಇತಿಹಾಸಕಾರರ, ನಮ್ಮ ಪೂರ್ವಿಕರ ಚರಿತ್ರೆಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ನಾವಿವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಈಗ ನಮ್ಮ ಈ ಕಾಲಘಟ್ಟದಲ್ಲಿ ನಮಗೆ ಸಿಕ್ಕಿರುವಂತಹ ಒಂದು ಬಹುದೊಡ್ಡ ಶಕ್ತಿ, ಸಾಮಾಜಿಕ ನ್ಯಾಯದ ಬಹುದೊಡ್ಡ ದನಿ ಅಂದರೆ ಅದು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ ಮೂಲಕ ಈ ಹಿಂದುಳಿದ ಸಮುದಾಯಗಳು, ಈ ದಮನಿತ ಸಮುದಾಯಗಳು ತಮ್ಮ ಹಕ್ಕು ಮತ್ತು ಅವಕಾಶಗಳನ್ನ ಪಡ್ಕೊಳ್ಳುವ ಸಿಕ್ಕಿರುವಂಥ ಬಹುದೊಡ್ಡ ಅವಕಾಶ ಇದು. ಆ ನಾಯಕನನ್ನ, ಅಂಥ ವ್ಯಕ್ತಿ, ಅಂಥ ನಾಯಕತ್ವವನ್ನು ನಾವು ಬೆಂಬಲಿಸಬೇಕು, ಅದಕ್ಕೆ ಶಕ್ತಿ ತುಂಬಬೇಕು. ಇಲ್ಲದೆ ಹೋದರೆ ಒಬ್ಬರೇ ಏನೂ ಮಾಡೋಕ್ಕಾಗೋದಿಲ್ಲ ಇಲ್ಲಿ. ಹಾಗಾಗಿ ಇವತ್ತು ಈ ಸಮುದಾಯಗಳಲ್ಲಿರುವಂತಹ ಎಲ್ಲ ಏನು ವಿದ್ಯಾವಂತರಿದ್ದಾರೆ, ಪ್ರಜ್ಞಾವಂತರಿದ್ದಾರೆ, ನಾವು ಇದನ್ನು ದಕ್ಕಿಸಿಕೊಳ್ಳುವಂತಹ ಪ್ರಯತ್ನವನ್ನು ನಾವು ಮಾಡಬೇಕಾಗತ್ತೆ. ಹಾಗಾಗಿ 28ರ ಸಮಾವೇಶ ಇದೆಯಲ್ಲ, ಅದು ಕೇವಲ ಕಾಂತರಾಜು ವರದಿ ಒಂದು ಭಾಗ ಅಷ್ಟೇ ನಮಗೆ. ಕಾಂತರಾಜು ವರದಿ ಅದು ಸ್ವೀಕಾರ ಸರ್ಕಾರ ಮಾಡಬೇಕು. ಅದರ ವಿರುದ್ಧ ಊಹಾಪೋಹಗಳೆಲ್ಲ ಈಗಾಗಲೇ ಮನೇಲಿ ಕುರಿದು ಬರೆದಿದ್ದಾರೆ. ಈ ಥರದ ಕೆಲವು ಈ ಹಳೆ ಚಾಳಿಗಳು ಕೆಲವು ಇದ್ದಾವೆ. ಯಾರು ಕೂಡ ಮನೇಲಿ ಕುರಿತು ಬರೆಯೋದಕ್ಕೆ ಸಾಧ್ಯ ಅಲ್ಲ ಒಂದು ವರದಿಯನ್ನು, ಅದು ಎಂಥ ವರದಿನೇ ಆಗಿರಲಿ. ಹಾಗಾದರೆ ಇವ್ರಿಗೆ EWS ಕೊಟ್ಟಾಗ ಎಲ್ಲಿ ಕೂತ್ಕೊಂಡು ಬರ್ಸಿದ್ರು ಇದನ್ನ?
ಇವತ್ತು ನೀವು ನೋಡಿ, ಸರ್ಕಾರಿ ದಾಖಲೆಗಳನ್ನು ನೋಡಿ, ಅವರ ಪಾರ್ಟಿಸಿಪೇಷನ್ಸ್ನ ನೋಡಿ, ನೀವು ರಾಜಕೀಯ ಪ್ರಾತಿನಿಧ್ಯಗಳನ್ನು ನೋಡಿ, ಗವರ್ನರ್ಗಳು ಎಷ್ಟು ಜನ ಇದ್ದಾರೆ, ಈ ದೇಶದ ಸುಪ್ರೀಂ ಕೋರ್ಟಲ್ಲಿ ಯಾರು ಎಷ್ಟು ಜನ ಇದ್ದಾರೆ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಯಾರಿದ್ದಾರೆ, ಅಧಿಕಾರಶಾಹಿಗಳಲ್ಲಿ ಯಾರಿದ್ದಾರೆ, ಸಂಪತ್ತು ಯಾರ ಹತ್ರ ಕೇಂದ್ರೀಕೃತ ಆಗಿದೆ, ಇದೆಲ್ಲವನ್ನು ಕೇಳಬಾರ್ದು ನಾವು. ಎಷ್ಟು ವರ್ಷ ನಾವು ಇದೇ ರೀತಿ ಇವರು ಹೇಳಿದ್ದೇ ಸರಿ, ಧರ್ಮ ದೇವರುಗಳನ್ನು ತಂದು ನಮ್ಮನ್ನೆಲ್ಲ ಹಿಂಗೆ ಬಲಿ ತಗೊಂಡೇ ಇವರು ಬರ್ತಾ ಇದ್ದಾರೆ. ಪ್ರತಿ ಸಾರಿ ನಮ್ಮ ಅಮಾಯಕತ್ವವನ್ನು, ನಮ್ಮ ಸಮುದಾಯಗಳ ಒಂದು ಈ ರೀತಿಯ ಮುಗ್ಧತೆಯನ್ನು ದುರುಪಯೋಗ ಮಾಡಿಕೊಳ್ಳುವ ಮೂಲಕ ಅವರವರಲ್ಲೇ ಕಚ್ಚಾಡ ಕಚ್ಚಿ ಜಾತಿ ಜಾತಿಗಳ ನಡುವೆ ವಿಷಮತೆಯನ್ನು ಬಿತ್ತಿ ಈ ಶ್ರೇಣೀಕರಣ ಮಾಡಿದ್ದಾರಲ್ಲ, ಇದನ್ನು ಒಡಿಬೇಕು ನಾವು, ಇದನ್ನು ಒಡಿಬೇಕು. ಇವತ್ತು ಮರ್ಯಾದೆಗೇಡು ಹತ್ಯೆಗಳು ಎಲ್ಲಿ ನಡೀತಾ ಇದ್ದಾವೆ? ನಮ್ಮಲ್ಲೇ ಆಗ್ತಾ ಇದೆ. ಸೊ ಇದನ್ನು ಮೀರ್ಬೇಕು ನಾವು. ಬುದ್ಧ, ಬಸವಣ್ಣ, ಬಾಬಾ ಸಾಹೇಬರು, ನಾರಾಯಣ ಗುರುಗಳು, ಕುವೆಂಪು ಅವರು ತಗೊಳ್ಳಿ. ಕುವೆಂಪು ಇವತ್ತಿಗೆ ಎಷ್ಟು ಎಂಥ ಮಾನವೀಯವಾದಂತಹ ಒಂದು ನಮಗೆ ವಿಚಾರಧಾರೆಗಳನ್ನು ಕೊಟ್ಟೋಗಿದ್ದಾರೆ. ಅಂಥವ್ರನ್ನ ನಾವಿವತ್ತು ನಮ್ಮ ಏನು ಶೋಷಿತ ಸಮುದಾಯಗಳ ಒಂದು ಅವರನ್ನ ನಾವು ಒಂದು ಐಕಾನ್ಗಳಾಗಿ ನಾವು ಇಟ್ಕೊಳ್ಬೇಕಾಗತ್ತೆ. ಹಾಗಾಗಿ 28ರ ಸಮಾವೇಶ ಅದು ಈ ನಾಡಿಗೆ, ಕೇವಲ karnataka ಅಷ್ಟಲ್ಲ, ಈ ನಾಡಿಗೆ ಒಂದು ಬಹುದೊಡ್ಡ ಸಂದೇಶ ಮತ್ತು ಸಮಾಜದ ಕಟ್ಟಕಡೆಯ ಮನುಷ್ಯನಿಗೂ ಕೂಡ ಈ ಸಾಮಾಜಿಕ ನ್ಯಾಯ ಸಿಕ್ಕಬೇಕು ಅನ್ನುವಂಥ ಬಹುದೊಡ್ಡ ಹಂಬಲ ಆ ಸಮಾವೇಶದಲ್ಲಿದೆ. ಹಾಗಾಗಿ ಕಾಂತರಾಜು ವರದಿಯ ಹಿನ್ನೆಯ ಒಳಗಡೆ ಇಡೀ ಶೋಷಿತ ಸಮುದಾಯಗಳನ್ನು ಒಗ್ಗೂಡಿಸಿಕೊಳ್ಳುವ ಮೂಲಕ ಮುಂದಿನ ರಾಜಕೀಯ ಅಧಿಕಾರ, ಈಗ ಹೇಳ್ತಾ ಇದ್ದಾರಲ್ಲ, ರಾಜಕೀಯ ಅಧಿಕಾರಕ್ಕಾಗಿ ಯಾರಿಗೆ ಸಿಕ್ಕಬೇಕಾಗಿತ್ತೋ ಅವ್ರಿಗೆ ದಕ್ಕಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1942ರಲ್ಲಿ ಲೂಧಿಯಾನದಲ್ಲಿ ಮಾತನ್ನು ಹೇಳ್ತಾರೆ, ಬಹುಸಂಖ್ಯಾತರಾದವರು ಈ ದೇಶದ ಅಧಿಕಾರವನ್ನು ತಮ್ಮ ಕೈಲಿ ಇಟ್ಕೊಳ್ಬೇಕೆ ಹೊರತು ಕಾಡಿಬೇಡಿ ಗುಲಾಮ್ಗಿರಿಯಿಂದ ನಾವು ಅವಕಾಶಗಳನ್ನು ಪಡ್ಕೊಳ್ಳೋಕ್ಕಾಗೋದಿಲ್ಲ ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ. ಅದನ್ನು ನಾವು ಪ್ರತಿ ಸಾರಿ ನಾವು ನೆನಪಿಸ್ಕೊಳ್ಬೇಕಾಗತ್ತೆ. ಸೊ ಆ ಹಿನ್ನೆಲೆಯಲ್ಲಿ 28ರ ಸಮಾವೇಶ ಅದು ಇಡೀ ನಮ್ಮ ದೇಶಕ್ಕೆ ಈ ಶೋಷಿತ ಸಮುದಾಯಗಳ ಬಹುದೊಡ್ಡ ರೀತಿಯ ಒಂದು ಸಂದೇಶವನ್ನು ಕೊಡುವಂಥ ಸಮಾವೇಶ ಅಂತ ಹೇಳಿ ನಾವು ಅದನ್ನು ಭಾವಿಸಿದ್ದೇವೆ.
ಸರ್, ಹಿರಿಯರಿದ್ದೀರಿ, ಜೊತೆಲಿ ಸಾಮಾಜಿಕ ನ್ಯಾಯದ ಹೋರಾಟದ ಮೂಲ ತಾಯಿ ದಲಿತ ಹೋರಾಟ ಅಂತ ನಾನು ನಂಬ್ಕೊಂಡಿದ್ದೀನಿ ಮೊದಲಿಂದಲೂ ಕೂಡ. ನನಗೆ ತುಂಬ ವಿಪರ್ಯಾಸ ಅನಿಸೋದು, ಅಂಥವ್ರಿಗೆ ನೀವು ಯಾವ ರೀತಿ ಸಲಹೆ ಕೊಡ್ತೀರಾ? ಜೈ ಭೀಮ್ ಜೈ ಶ್ರೀರಾಮ್ ಅನ್ನುವಂತಹ ಹೊಸ ಯುವಕರ ದಂಡು ಸೃಷ್ಟಿಯಾಗ್ತಿದೆಯಲ್ಲ, ಅವರನ್ನೂ ಒಗ್ಗೂಡಿಸ್ಕೊಂಡು ನಾವು, ಯಾಕಂದರೆ ಶೋಷಿತರೆಲ್ಲರೂ ಕೂಡ ಹೇಳವ್ರೆ, ಅವರು ಬಲಿತವರಿದ್ದಾರೆ, ಅವ್ರ ಎದುರಲ್ಲಿ ನಾವು ರೇಸಲ್ಲಿ ಗೆಲ್ಲಬೇಕು ಅಂದರೆ ನಮ್ಮನ್ನು ನಾವು ಸಜ್ಜುಗೊಳಿಸ್ಕೋಬೇಕು, ಇಂತಹ ಹುಡುಗರನ್ನು ಕೂಡ ನಾವು ತಿದ್ಕೋಬೇಕು. ಹೇಗೆ ಸಾಧ್ಯ ಸರ್? ಹೇಗೆ ಮಾಡ್ಕೋಬೇಕಿದೆ? ನಮ್ಮ ಮುಂದೆ ಇರುವಂತಹ ಸವಾಲನ್ನು ಯಾವ ರೀತಿ ನಾವು ಬಗೆಹರಿಸ್ಕೋಬೇಕು?
ನೀವು ಹೇಳಿದ್ದು ಖಂಡಿತ ಅದು ಆ ವಿಪರ್ಯಾಸ. ನೋಡಿ, ಈಗ ದಲಿತ ಚಳವಳಿಗೆ ಅದರದೇ ಆದಂಥ ಒಂದು ಚಾರಿತ್ರಿಕವಾದಂತಹ ಹಿನ್ನೆಲೆ ಇದೆ, ಮಹತ್ವ ಇತ್ತು. ನಮ್ಮ ಪೂರ್ವಿಕರು, ನಮ್ಮ ದಲಿತ ಚಳವಳಿಯ ಪೂರ್ವಿಕರಾದಂತಹ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು, ಕವಿ ಸಿದ್ಧಲಿಂಗಯ್ಯನವರು, ದೇವನೂರು ಮಹಾದೇವ ಅವರು, ಅವರಷ್ಟೇ ಅಲ್ಲ, ಅವರೊಟ್ಟಿಗೆ ಅನೇಕರು ಬೇರೆ ಬೇರೆ ಸಮುದಾಯಗಳಿಂದ ಬಂದಂಥ ಅವರು, ರಾಮದಾಸ್ ಅಂತವರು, ಆಮೇಲೆ ನಮ್ಮ ಬಹುದೊಡ್ಡ ಚಿಂತಕರು, ದಲಿತ ಚಳವಳಿಯ ಭಾಗವಾಗಿಯೇ ಇದ್ದಂಥವ್ರು ಅವರೆಲ್ಲರೂ ಕೂಡ. ಹಾಗಾಗಿ ದಲಿತ ಚಳವಳಿ ಅದು ಏನು ಸಮಾಜದ ಕಟ್ಟಕಡೆಯ ಮನುಷ್ಯನನ್ನು ಒಳಗೊಂಡಿದ್ರೂ ಕೂಡ ಅದು ವಿಶಾಲವಾಗಿ ಎಲ್ಲರನ್ನ ತನ್ನ ಒಳಗೊಳ್ಳುವ ಒಂದು ನೀತಿಯನ್ನು ಅದು ಒಳಗೊಳ್ತು. ಯಾಕೆ ಅಂತ ಕೇಳಿ, ಈಗ ಕುಂಬಾರ ಶೇಷಗಿರಿಯಪ್ಪನ ಕೊಲೆ ಆಯಿತು ಕೋಲಾರದಲ್ಲಿ. ಅವಳ ಮಗಳು, ಶೇಷಗಿರಿಯಪ್ಪನ ಮಗಳು ಅನಸೂಯಮ್ಮಳ ಮೇಲೆ ಅತ್ಯಾಚಾರ ಆಯಿತು. ಅಲ್ಲಿ ಹುಟ್ಟಿದ್ದು ದಲಿತ ಸಂಘರ್ಷ ಸಮಿತಿ. ಆ ಹೋರಾಟದ ಮೂಲಕ ಅದು ನಾಡಿಗೆ ಪರಿಚಯ ಆಯಿತು. ತದನಂತರ ನಿಮಗೆಲ್ಲ ಗೊತ್ತಿರ್ಬೋದು, 91ರಲ್ಲಿ ಮಂಡಲ್ ವರದಿ ಜಾರಿಯಾದಾಗ ಇಡೀ ಹಿಂದುಳಿದ ಜಾತಿಗಳ ವಿದ್ಯಾರ್ಥಿ ಯುವಜನ ಸಮುದಾಯ ಬೀದಿಗೆ ನಿಂತು ಸುಡ್ತಾ ಇದ್ರು ಅದನ್ನು, ವರದಿಯನ್ನು. ಅವರನ್ನು ಆ ರೀತಿ ಬಳಸ್ಕೊಳ್ತಾ ಇದ್ರು. ಹತಾರಗಳನ್ನಾಗಿ ಮಾಡಿಕೊಡಂಥ ಈ RSS, ಈ ವಿಶ್ವ ಹಿಂದೂ ಪರಿಷತ್ತು ಇಡೀ ಹಿಂದುಳಿದ ಜಾತಿಗಳ ವಿದ್ಯಾರ್ಥಿಗಳನ್ನು ಅದರ ವಿರುದ್ಧ ತಿರುಗಿಸಿದ್ರು. ಇದು ಮತ್ತೆ ಮತ್ತೆ SC STಗಳಿಗೆ ಕೊಡ್ತಾರೆ ಅಂತೇಳಿ. ಆದರೆ ದಲಿತ ಸಂಘರ್ಷ ಸಮಿತಿ ಅದನ್ನೊಂದು ಸವಾಲಾಗಿ ಸ್ವೀಕರಿಸಿ ಇಡೀ ನಾಡಿನಾದ್ಯಂತ ನಾವು ಮಂಡಲ್ ವರದಿ ಜಾರಿ ಆಗಬೇಕು ಅಂತ ಹೋರಾಟವನ್ನು ಕೈಗೆತ್ಕೊಂಡ್ವಿ. ಅದರ ಮುಂದುವರೆದ ಭಾಗವಾಗಿಯೇ ನಾವು ಚಿನ್ನಪ್ಪ ರೆಡ್ಡಿ ವರದಿ ಜಾರಿ ಆಗಬೇಕು ಅಂತ ಹೋರಾಟಗಳನ್ನು ಕೈಗೆತ್ಕೊಂಡ್ವಿ. ಅಷ್ಟೇ ಅಲ್ಲ, ಅನೇಕ ಹಿಂದುಳಿದ ಜಾತಿಗಳ ಯುವಕರು ದಲಿತ ಚಳವಳಿಯ ಭಾಗವಾದರು, ಅದರ ನಾಯಕತ್ವ ವಹಿಸ್ಕೊಂಡ್ರು. ಇವತ್ತು ದಲಿತ ಚಳವಳಿ ಒಂದು ವಿಶಾಲವಾದಂತಹ ಒಂದು ಅರಳಿ ಮರವಾಗಿ ಅದು ಇವತ್ತು ಬಂದಿದೆ. ಅದಕ್ಕೊಂದು ಸಾಮಾಜಿಕ ಒಂದು ಜವಾಬ್ದಾರಿ ಇದೆ ದಲಿತ ಚಳವಳಿಗೆ. ಆ ಸಾಮಾಜಿಕ ಜವಾಬ್ದಾರಿಯನ್ನು ಅದು ನಿರ್ವಹಿಸ್ತಾ ಇದೆ ಇವತ್ತು. ಹಾಗಾಗಿ ದಲಿತ ಚಳವಳಿ, ದಲಿತರು ಅನ್ನೋದೇ ಅದೊಂದು ಜಾತಿ ಸೂಚಕ ಅಲ್ಲ. ಅದು ಯಾರು ಅಪಮಾನಿತರು, ದಲಿತ ಸಂಘರ್ಷ ಸಮಿತಿಯ ಅದರ ಒಂದು ಸಂವಿಧಾನವನ್ನು ನೀವು ಓದಿದ್ರೆ ಅದು ಏನು ಹೇಳುತ್ತೆ, ಯಾರು ತಮ್ಮ ಜಾತಿಗಳನ್ನು ಹೇಳೋದಿಕ್ಕೆ ಅಪಮಾನವನ್ನು ಪಟ್ಟುಕೊಳ್ತಾರೋ ಬಹಿರಂಗವಾಗಿ, ಆ ಎಲ್ಲ ಸಮುದಾಯಗಳು ಕೂಡ ದಲಿತ ಸಮುದಾಯ ಅಂತಲೇ ಅದು ತನ್ನ ಅರ್ಥ ವ್ಯಾಪ್ತಿಯನ್ನು ಒಳಗೊಂಡಿದೆ ಅದು. ಹಾಗಾಗಿ ದಲಿತ ಸಂಘರ್ಷ ಸಮಿತಿ ಆಗಲಿ, ದಲಿತ ಚಳವಳಿ ಆಗಲಿ, ಕೇವಲ ಅದು ಯಾರೋ ಬರೀ SC STಗಳು ಅನ್ನುವಂಥ ಒಂದು ವ್ಯಾಖ್ಯಾನ ಇದಲ್ಲ, ಅದು ತಪ್ಪು. ಅದು ಯಾರು ಶೋಷಿತ ಸಮುದಾಯಗಳಿದ್ದಾವೆ, ಜಾತಿ ಕಾರಣಕ್ಕಾಗಿ ದಿನನಿತ್ಯ ಅಪಮಾನಗಳನ್ನು ಅನುಭವಿಸ್ತವೆ, ಅವೆಲ್ಲವೂ ಕೂಡ ವರ್ಗ ಮತ್ತು ಜಾತಿ ಈ ಎರಡೂ ಕೂಡ ಒಂದಕ್ಕೊಂದು ತಳಕಾಕೊಂಡಿದೆ. ಜಾತಿ ಕಾರಣಕ್ಕೆ ಅವರು ಎಲ್ಲ ರೀತಿಯ ಹಕ್ಕುಗಳನ್ನು ಕಳ್ಕೊಂಡಿದ್ದಾರೆ. ಸೊ ಈ ವಿಚಾರ ಇಟ್ಕೊಂಡು ದಲಿತ ಸಂಘರ್ಷ ಸಮಿತಿ ಇಡೀ ನಾಡಿನಾದ್ಯಂತ ಇವತ್ತು ಶೋಷಿತ ಸಮುದಾಯಗಳ ಬಹುದೊಡ್ಡ ಒಂದು ದನಿಯಾಗಿ ಇವತ್ತು ಅದು ತನ್ನ ಹೋರಾಟಗಳನ್ನು ಮುಂದುವರಿಸ್ಕೊಂಡು ಬರ್ತಾ ಇದೆ.
ಸರ್, ಕೊನೆಯದಾಗಿ ಕಾಂತರಾಜು ವರದಿ ಸ್ವೀಕಾರ ಆಗಿ ಅನುಷ್ಠಾನಗೊಳ್ಳುತ್ತೆ ಅನ್ನೋದಾದರೆ ಎಂತಹ ಸಮುದಾಯಗಳಿಗೆ ಸಂಪೂರ್ಣ ನ್ಯಾಯ ಸಿಕ್ಕಾಗ ಆತ್ಮತೃಪ್ತಿ ಸಿಗುತ್ತೆ, ಸಂತೃಪ್ತಿ ಸಿಗುತ್ತೆ ಸರ್, ಹೋರಾಟಗಾರರಾಗಿ ನಿಮಗೆ?
ಇಲ್ಲ, ನಮಗೆ ಮೂಲಭೂತವಾಗಿ ನನಗೆ ಕಾಂತರಾಜು ವರದಿಯಿಂದ ಸಂಪೂರ್ಣವಾಗಿ ನಾವು ಅದರಿಂದ ಬಿಡುಗಡೆ ಆಗ್ತೀವಿ, ನಮ್ಮ ಸಾಮಾಜಿಕ ಅಸಮಾನತೆ ನಮ್ಮ ಹೋಗುತ್ತೆ ಅನ್ನುವಂಥದ್ರಲ್ಲ. ಈಗ ಮೀಸಲಾತಿ ಇದೆ ನಮಗೆ, ಈಗ ಮಂಡಲ್ ಮೀಸಲಾತಿ ಇದೆ, ಆದರೆ ಅದು ಎಷ್ಟು ಮಾತ್ರ ನಮ್ಮನ್ನು ವಿಮೋಚನೆ ಮಾಡೋದಕ್ಕೆ ಸಾಧ್ಯ ಆಗಿದೆ. ಆದರೆ ಅಂತಿಮವಾಗಿ ನಾವು ಇಡೀ ಶೋಷಿತ ಸಮುದಾಯಗಳು ಐಕ್ಯಗೊಂಡು ಈ ದೇಶದ ಅಧಿಕಾರವನ್ನು ನಮ್ಮ ಕೈಗೆತ್ಕೊಂಡಾಗ ಮಾತ್ರ ನಾವು ನ್ಯಾಯ ಕೊಡಿಸೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೆ ಹೋದರೆ ನೀವು ಆಗಲೇ ಒಂದು ಮಾತನ್ನು ಹೇಳಿದ್ರಿ, ಇವತ್ತಿನ ಯುವ ಪೀಳಿಗೆಗೆ ನಿಮ್ಮ ಹೇಳಿದ್ರಿ, ಇವತ್ತು ಏನಾಗಿದೆ ಯುವ ಪೀಳಿಗೆ? ಕೇಸರಿ ಶಾಲು ಹಾಕ್ಕೊಳ್ಳೋರು ಯಾರು? ತ್ರಿಶೂಲಗಳು ಹಿಡ್ಕೊಳ್ಳೋರು ಯಾರು? ನಾಮಗಳನ್ನು ಹಾಕೊಳ್ಳೋರು ಯಾರು? ಎಲ್ಲ ನಮ್ಮ ಹಿಂದುಳಿದ ಸಮುದಾಯಗಳ ಈ ಮುಗ್ಧ ಯುವಕರು. ಅವರನ್ನು ದಿಕ್ಕು ತಪ್ಪಿಸಿ ಅವರಲ್ಲಿ ಧರ್ಮದ ವಿಷಬೀಜವನ್ನು ಬಿತ್ತಿ ಅವರನ್ನು ಇವತ್ತು ಸಂಪೂರ್ಣವಾಗಿ ಒಂದು ರೀತಿಯಲ್ಲಿ ಅವರು ಅವರ ಸಮುದಾಯಗಳಿಗೆ ಅವರು ಶತ್ರುಗಳಾಗಿ ಮಾಡಿಟ್ಟಿದ್ದಾರೆ. ಸೊ ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಕೇಳ್ತಾ ಇರೋದು ನಮ್ಮ ಹಸುವು, ನಮ್ಮ ನಿರುದ್ಯೋಗ, ಇದಕ್ಕೆ ಪರಿಹಾರ ಎಲ್ಲಿದೆ? ಅವ್ರ ಹತ್ರ ಪರಿಹಾರ ಇದೆಯಾ? ಆ ಕಡೆ ದೇವಸ್ಥಾನ ತೋರಿಸ್ತಾರೆ, ಈ ಕಡೆ ಪಾಕಿಸ್ತಾನ ತೋರಿಸ್ತಾರೆ. ನಮಗೆ ಬೇಕಾಗಿರೋದು ಯಾವುದು? ನಮಗೆ ಬೇಕಾಗಿರೋದು ಘನತೆಯುಕ್ತವಾದಂತಹ ಬದುಕು. ನಾವು ಘನತೆಯಿಂದ ಬದುಕಬೇಕು. ಅಕ್ಷರ, ಅರಿವು ಮತ್ತು ಅರಿವೆ, ಈ ಮೂರು ನಮಗೆ ದಕ್ಕಬೇಕು. ಇವತ್ತಿಗೂ ನಮ್ಮ ಗ್ರಾಮೀಣ ಭಾಗದಲ್ಲಿ ನಮ್ಮ ತಾಯಂದಿರನ್ನು ನೋಡಿದ್ರೆ, ನಮ್ಮ ಅಕ್ಕ ತಂಗಿರನ್ನು ನೋಡಿದ್ರೆ ಕರುಳು ಕಿತ್ತು ಬರುತ್ತೆ ಅವರ ಬದುಕುವ ಪರಿಸ್ಥಿತಿಯನ್ನು ನೋಡಿದ್ರೆ ಕೂಡ. ಯಾಕೆ 73 ವರ್ಷಗಳ, 75 ವರ್ಷಗಳ ಸ್ವಾತಂತ್ರ್ಯ ಅಮೃತ, ಆಜಾದಿ ಕಿ ಅಮೃತ ಮಹೋತ್ಸವ ಅಂತ ಹೇಳಿ ಇವರು ಭಾರಿ ಏನು ಪ್ರಚಾರ ಮಾಡ್ಕೊಳ್ತಾರಲ್ಲ, ಹಾಗಾದರೆ ಈ ಅಮೃತ ಯಾರಿಗೆ ಸಿಕ್ಕಿದೆ?
ಪ್ರಚಾರ.
ವಿಷ ಯಾರಿಗೆ ಕೊಡ್ತಾ ಇದ್ದಾನೆ? ಅತಿಯಾದ ಖಾಸಗೀಕರಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತುಂಬ ಸ್ಪಷ್ಟವಾಗಿ ಹೇಳಿದ್ರು. ಸಂವಿಧಾನದಲ್ಲಿ ಅವ್ರು ಏನು ಹೇಳಿದ್ರು, ಆದರೆ ಅದು ಸಂವಿಧಾನದ ಒಳಗಡೆ ಸೇರ್ಪಡೆ ಆಗೋದಕ್ಕಾಗಲಿಲ್ಲ. ಯಾಕಂದರೆ ಆವತ್ತು ಸಂವಿಧಾನ ಸಭೆಯಲ್ಲಿದ್ದಂಥವರು ಬಹುತೇಕರು ಮೇಲ್ವರ್ಗದವರು ಮತ್ತು ಬಂಡವಾಳಶಾಹಿಗಳು, ರಾಜ ಮಹಾರಾಜರುಗಳಿದ್ರು. ಅದರ ಮಧ್ಯೆನೂ ಅವರು ತಮ್ಮ ಮಿತಿಯ ಒಳಗಡೆ ಅನೇಕ ರೀತಿಯ ಸಾಮಾಜಿಕ ನ್ಯಾಯವನ್ನು ಕೊಡಿಸುವ ಪ್ರಯತ್ನವನ್ನು ಅವರು ಮಾಡಿದ್ರು. ಆದರೆ ಅವ್ರು ಹೇಳಿದ್ದೇನು, ಶಿಕ್ಷಣ ಸಂಪೂರ್ಣವಾಗಿ ರಾಷ್ಟ್ರೀಕರಣ ಆಗಬೇಕು, ಉದ್ಯೋಗ ಪ್ರತಿಯೊಬ್ಬರಿಗೂ ದಕ್ಕೋದಿಕ್ಕೆ ದೊಡ್ಡ ದೊಡ್ಡ ಕೈಗಾರಿಕೆಗಳು ಅವೆಲ್ಲವೂ ಕೂಡ ಕೇಂದ್ರದ ಸ್ವಾಮ್ಯದಲ್ಲಿರಬೇಕು, ಆರೋಗ್ಯ ಕೇಂದ್ರದ ಕೈಯಲ್ಲಿರಬೇಕು, ಭೂಮಿ ಅದು ಕೇಂದ್ರ ಸ್ವತ್ತಾಗಿರಬೇಕು, ಭೂಮಿ ರಾಷ್ಟ್ರೀಕರಣ ಆಗಬೇಕು, ಸಾಮೂಹಿಕ ಒಡೆತನದ ಮೇಲೆ ಅದು ಕೃಷಿ ಉತ್ಪಾದನೆ ಆಗಬೇಕು. ಈ ನೀತಿಗಳನ್ನು ಬಾಬಾ ಸಾಹೇಬರು ಇಟ್ಕೊಂಡಿದ್ರು. ಆದರೆ ಅದು ಅವರ ಆಸೆ ಅಲ್ಲಿ ಪ್ರತಿಫಲನ ಆಗೋದಕ್ಕೆ ಸಾಧ್ಯ ಆಗಲಿಲ್ಲ. ಆದರೂ ಈಗಾಗಲೇ ನಮಗೆ ಬೇರೆ ಬೇರೆ ರೀತಿಗಳಲ್ಲಿ ನಮ್ಗೆ ಅವಕಾಶಗಳು ಸಿಕ್ಕಿದ್ದಾವೆ. ನಮ್ಮ ಹೋರಾಟದ ಒಂದು ಸೂಜಿ ಮನೆಯಷ್ಟು ಏನಾದರೂ ನಮಗೆ ಸಿಕ್ಕಿದೆ ಅಂದರೆ ಅದು ನಮ್ಮ ಹೋರಾಟಗಳ ಮೂಲಕನೇ. ದಮನಿತ ಸಮುದಾಯಗಳಿಗೆ ಇವತ್ತು ಗೌರವಯುಕ್ತವಾದಂಥ ಬದುಕು ಏನಾದರೂ ಸಿಕ್ಕಿದೆ ಅಂದರೆ ಅದು ನಮ್ಮ ಹೋರಾಟಗಳಿಂದನೇ ಹೊರತು ಈ ಇಲ್ಲಿರುವಂತಹ ಮೇಲ್ವರ್ಗದ ಅಥವಾ ಈ ಒಂದು ವ್ಯವಸ್ಥೆ ನಮಗೇನು ಕೊಟ್ಟಿದ್ದಲ್ಲ ಅದು. ಸೊ ಇದನ್ನು ನಾವು ಇಟ್ಕೊಳ್ಬೇಕಾಗತ್ತೆ. ಹಾಗಾಗಿ ಯಾವುದೇ ವರದಿಗಳು ಬರಲಿ, ಆ ವರದಿಗಳು ಆ ಕಾಲಘಟ್ಟದ ಹಸಿವನ್ನು ನೀಗಿಸೋದಕ್ಕೆ ಒಂದು ದಾರಿ ಅಷ್ಟೇ ಅದು. ಆದರೆ ಸಂಪೂರ್ಣವಾಗಿ ನಾವು ಸಾಗಬೇಕಾಗಿರೋ ದಾರಿ ಬಹು ದೊಡ್ಡದಿದೆ. ಈ ದೇಶದ ಎಲ್ಲ ಸಮುದಾಯಗಳು, ಎಲ್ಲ ಬಡವರು ಒಂದಾಗಬೇಕು. ನಾವು ಒಂದಾಗುವ ಮೂಲಕ ಈ ದೇಶದ ಅಧಿಕಾರ ಅದು ಸರಿಯಾದ ರೀತಿಯಲ್ಲಿ ಈ ವಂಚಿತ ಸಮುದಾಯಗಳಿಗೆ ಸಿಕ್ಕಬೇಕಾಗತ್ತೆ. ಅದು ನಮ್ಮ ದೂರದ ದೃಷ್ಟಿ ಇಟ್ಕೋಬೇಕು. ಈಗ siddaramaiah ನವರು ಇವತ್ತು ಮುಖ್ಯಮಂತ್ರಿ ಆಗಿದ್ದಾರೆ. ಅವರು ಮುಖ್ಯಮಂತ್ರಿ ಆಗಿದ್ದ ಕಾರಣಕ್ಕಾಗಿ ಒಂದಷ್ಟು ಈ ಸಮುದಾಯಗಳಿಗೆ ಅವಕಾಶಗಳು ಸಿಕ್ಕಿದ್ವು. ಅರಸು ಅವರು ಬಿಟ್ಟ ಮೇಲೆ ನಂತರ ಬಂಗಾರಪ್ಪನವರು ಬಂದರು, ವೀರಪ್ಪ ಮೊಯ್ಲಿ ಅವರು ಬಂದರು, ಇವತ್ತು siddaramaiah ನವರು ಇದ್ದಾರೆ. ಆದರೆ siddaramaiah ನವರ ಆ ಸಾಮಾಜಿಕ ಧೋರಣೆ ಅದು ಎಲ್ಲರಲ್ಲೂ ಇರಬೇಕಲ್ವ? ಅದು ಇಲ್ಲದೆ ಹೋದರೆ ಏನಾಗುತ್ತೆ, ಆ ನಾಯಕತ್ವಕ್ಕೆ ಸರಿಯಾದಂಥ ಪುಷ್ಟಿ ಸಿಗೋದಿಲ್ಲ. ಅದರಿಂದ ನಾವು ದುರಂತ ಏನಾಗಿದೆ ಅಂದರೆ ನಮ್ಮ ನಾಯಕರುಗಳನ್ನೇ ನಾವು ಅರ್ಥ ಮಾಡ್ಕೊಳ್ಳಿಲ್ಲ. ಇತಿಹಾಸದುದ್ದಕ್ಕೂ ನೀವು ನೋಡಿ, ಯಾರು ಈ ಸಮುದಾಯಗಳ ಪರವಾಗಿ ಹೋರಾಟಗಳನ್ನು ಮಾಡ್ಕೊಳ್ತಾ ಬಂದರು ಅವರ ವಿರುದ್ಧನೇ ತಿರುಗಿ ಬಿದ್ದಿರುವಂತಹ ಬಹುತೇಕ ನಿದರ್ಶನಗಳು ನಮ್ಮ ಚರಿತ್ರೆಯಲ್ಲಿ ಇದ್ದಾವೆ. ಆ ಶಾಹು ಮಹಾರಾಜರಾಗಿರ್ಬೋದು, ಮಹಾತ್ಮ ಜ್ಯೋತಿಬಾ ಫುಲೆ ಅವರು, ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಅದಕ್ಕೆ ನಾನು ಹೇಳ್ತೀನಿ ನೋಡಿ, ಶಾಹು ಮಹಾರಾಜರು ಮೀಸಲಾತಿಯನ್ನು ಕೊಟ್ಟಾಗ ಇದೇ ಬಾಲಗಂಗಾಧರ್ ತಿಲಕರು ಅದರ ವಿರುದ್ಧ ಬಹು ದೊಡ್ಡ ರೀತಿಯಲ್ಲಿ ಅವರು ಪ್ರತಿಭಟನೆಗಳನ್ನು, ದಾಳಿಯನ್ನು ಮಾಡ್ತಾರೆ. ಸಮಾಜವನ್ನು ಈತ ಹೊಡಿತಾ ಇದ್ದಾನೆ ಅಂತ ಹೇಳ್ತಾರೆ.
ಅಲ್ವಾ? ಸತ್ಯ ಅಲ್ವಾ ಇದು? ಆದರೆ ಇದನ್ನು ಎಷ್ಟು ಜನ ಅರ್ಥ ಮಾಡ್ಕೊಂಡಿದ್ದಾರೆ? ಅವರು ಲೋಕಮಾನ್ಯರಾದರು. ಆದರೆ ಶಾಹು ಮಹಾರಾಜರು ಇವತ್ತು ಚರಿತ್ರೆಯಲ್ಲಿ ಎಲ್ಲಿದ್ದಾರೆ? ಇವತ್ತು ಅಕ್ಷರ ಕೊಟ್ಟಂತ ಮಹಾತ್ಮ ಜ್ಯೋತಿಬಾ ಫುಲೆ ಎಲ್ಲಿದ್ದಾರೆ? ಅದೇ ಮೈಸೂರು ಸಂಸ್ಥಾನದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ಸಮುದಾಯಗಳಿಗೆ Lingayat ರು, Vokkaliga ರು, ಕುರುಬರು, ಕುಂಬಾರರು, ಮಡಿವಾಳರು, SC STಗಳು ಎಲ್ಲರಿಗೂ ಸೇರಿ ಮೀಸಲಾತಿಯನ್ನು ಕೊಟ್ಟರು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಆವತ್ತು ಇದೇ ವಿಶ್ವೇಶ್ವರಯ್ಯನವರು ಅದನ್ನು ವಿರೋಧಿಸ್ತಾರೆ, ಮೀಸಲಾತಿ ಕೊಡಬಾರ್ದು, ನೀವು ಕೊಟ್ಟಿದ್ದೆ ಆದರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು. ಆದರೆ ಇವತ್ತು ನಾಲ್ವಡಿ ಅವರು ಎಲ್ಲಿದ್ದಾರೆ ನೋಡಿ. ಆವತ್ತು ತಿಲಕರು ವಿರೋಧಿಸಿದ್ರು, ಇಲ್ಲಿ karnataka ದಲ್ಲಿ ವಿಶ್ವೇಶ್ವರಯ್ಯನವರು ವಿರೋಧಿಸ್ತಾರೆ. ಆದರೆ ಚರಿತ್ರೆ ಯಾರನ್ನ ಇವತ್ತು ಗೌರವಿಸುತ್ತೆ, ಪೂಜಿಸುತ್ತೆ? ಸೊ ಇದನ್ನ ಈ ಶೋಷಿತ ಸಮುದಾಯಗಳು ಈ ಚರಿತ್ರೆ, ಈ ಕಳಂಕ ಚರಿತ್ರೆಯನ್ನು ಸರಿಯಾಗಿ ಅಧ್ಯಯನ ಮಾಡಬೇಕು. ಇಲ್ಲದೆ ಹೋದರೆ ನಾವು ಅದೇ ಸತ್ಯ ಅಂದ್ಕೊಂಡು ಹೋಗ್ತೀವಿ. ಅದರಿಂದ ನೋಡಿ, ನಾಲ್ವಡಿಯವರು ಎಂಥ ಘನತೆಯುಕ್ತವಂತ ಒಬ್ಬ ದಿಟ್ಟ ರಾಜ ಅಂದರೆ ಅವರ ರಾಜೀನಾಮೆ ಕೊಟ್ಟರು ಚಿಂತೆ ಇಲ್ಲ, ನಾನು ಮೀಸಲಾತಿ ಜಾರಿ ಮಾಡ್ತೀನಿ, ಸಾಮಾಜಿಕ ನ್ಯಾಯವನ್ನು ನಾನು ಕೊಡ್ತೀನಿ ಅಂತ ಎತ್ತಿಡಿದಂಥ ಒಬ್ಬ ಮಹಾ ಪುಣ್ಯವಂತ ನಾಲ್ವಡಿ ಅವರು. ಆದರೆ ಇವತ್ತು ಎಷ್ಟು ಜನ ಹಿಂದುಳಿದ ಜಾತಿಗಳು ನಾವು ಅವರನ್ನ ಗೌರವಿಸ್ತೀವಿ ಹೇಳಿ? ಸೊ ಇದು ನಮ್ಮ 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 ಈ ಶೋಷಿತ ಸಮುದಾಯಗಳಲ್ಲಿರುವಂತಹ ಒಂದು ಅಜಾಗರೂಕತೆ. ಸೊ ಇದರಿಂದ ನಾವು ಹೊರಗಡೆ ಬರಬೇಕು. ಹಾಗಾಗಿ ಇವತ್ತು ನಾವು ವಿಶೇಷವಾಗಿ ಇವತ್ತು ಏನು ಈ ಸಮಾವೇಶ, ಕಾಂತರಾಜು ವರದಿ ಅದು ಒಂದು ಅಂಶ, ಅದು ಅದರ ಜೊತೆ ಜೊತೆಗೇನೆ ನಾವು ಇಡೀ ಈ ತಳ ಸಮುದಾಯಗಳಲ್ಲಿ ಒಂದು ವಿಮೋಚನೆಯನ್ನು ಬರುವ ರೀತಿಯಲ್ಲಿ ನಾವು ಈ ಒಂದು ಸಮಾವೇಶವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಎಲ್ಲ ರೀತಿಯಲ್ಲೂ ಎಲ್ಲ ಸಮುದಾಯಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾವೆ. ಇದು ಮುಂದೆ karnataka ಕ್ಕೆ ಒಂದು ಹೊಸ ಸಂಚಲನವನ್ನು ಈ ಒಂದು ಸಮಾವೇಶ ಉಂಟು ಮಾಡುತ್ತೆ. ಹಾಗಾಗಿ ಈಗ ನಾವು ಹೇಳೋದು ಕಾಂತರಾಜು ವರದಿಯಲ್ಲಿ ಲೋಪದೋಷಗಳು ಇದೆ ಅನ್ನೋದಾದರೆ ಅದು ಸ್ವೀಕಾರ ಆಗಲಿ. ಸ್ವೀಕಾರ ಆದಮೇಲೆ ಅದರಲ್ಲಿ ಯಾವ ರೀತಿಯಲ್ಲಿ ಆ ಸಮುದಾಯಗಳಿಗೆ ಏನು ಅನ್ಯಾಯ ಆಗಿದೆ ಅನ್ನೋದನ್ನು ಅದನ್ನು ಸರಿಪಡಿಸ್ಬೋದು ಅಲ್ವಾ? ಹಾಂ, ಆದರೆ ಅದು ಇನ್ನೂ ಶಿಶು ಗರ್ಭದಲ್ಲೇ ಇದೆ. ಅದು ಆ ಭ್ರೂಣಾವಸ್ಥೆಯಲ್ಲಿರೋ ಮಗುನ ನೀವು ಕೊಂದುಬಿಟ್ರೆ ಏನಾದ್ರ ಅರ್ಥ ಅಲ್ವಾ? ಅದು ಬರಬೇಕಲ್ಲ, ಅದು ಹೆರಿಗೆ ಆಗಬೇಕು, ಬರಬೇಕು, ಆ ಮಗು ಹತ್ರ ಅಳುತ್ತಾ ಇಲ್ವಾ ಅದೆಲ್ಲ ನೋಡಬೇಕಲ್ಲ ನಾವು. ಅದನ್ನು ಬಿಟ್ಬಿಟ್ಟು ಈಗ ಸರ್ಕಾರ 160 ಕೋಟಿ ರೂಪಾಯಿ ಖರ್ಚು ಮಾಡಿ ಸಾರ್ವಜನಿಕ ತೆರಿಗೆಯನ್ನು ಅದಕ್ಕೆ ವಿನಿಯೋಗ ಮಾಡಿ ಸುಮಾರು 1.5 ಲಕ್ಷಕ್ಕೂ ಮೇಲ್ಪಟ್ಟು ಎಲ್ಲ ಸಮುದಾಯಗಳ ಟೀಚರ್ಗಳು, ಸರ್ಕಾರಿ ನೌಕರರು ಅದರಲ್ಲಿ ಭಾಗವಹಿಸಿ ಮಾಡಿರುವಂಥ ವರದಿ ಅದು. ಅದೇನು ಕೇವಲ ಕೆಲವೇ ಜಾತಿಗಳು ಸೇರಿ ಬರೆದಿರುವಂಥದ್ದು ಅದು? ಯಾರಾದರೂ ಮೂರ್ಖರು ಹೇಳೋ ಮಾತುಗಳು ಅವೆಲ್ಲ. ಎಲ್ಲ ಸಮುದಾಯಗಳು ಎನುಮರೇಟರ್ಸ್ ತಾನೆ. ಜನಗಣತಿ ಮಾಡಿರೋರು ಯಾರು? ಒಂದು ಸಮುದಾಯ ಮಾಡಿದೆಯಾ? ಯಾಕಂದ್ರೆ ಅವ್ರು ಬರೆದಿಟ್ಟಿದ್ರೆ ಪುರಾಣಗಳನ್ನು ಬರೆದು ಬರೆದು ಅವ್ರಿಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ. ಪುರಾಣಗಳನ್ನು ಸೃಷ್ಟಿ ಮಾಡೋದು ಹೇಗೆ ಅನ್ನೋದು ಚೆನ್ನಾಗಿ ಕರಗತ ಆಗ್ಬಿಟ್ಟಿದೆ ಅವರಿಗೆ. ಸೊ ಹಾಗಾಗಿ ನಮಗೆ ನಾವು ಹೊಸ ಚರಿತ್ರೆಯನ್ನು ಸೃಷ್ಟಿ ಮಾಡೋಕ್ಕೆ ಹೊರಟಿರುವಂಥವ್ರು. ಅದರಿಂದ ನಮಗೆ ಗೊತ್ತು, ಈಗ ನಮಗೂ ಆ ತಾಕತ್ತು ಬಂದಿದೆ. ನಾವು ಕೂಡ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಈ ಸಮುದಾಯಗಳಿಗೆ ಒಂದು ಸ್ಪಷ್ಟವಾದಂಥ ದಿಕ್ಕನ್ನು ತೋರಿಸುವಂತಹ ಶಕ್ತಿ ನಮಗೂ ಬಂದಿದೆ. ಅದನ್ನು ನಾವು 28ನೇ ತಾರೀಕು ಅದನ್ನು ರುಜುವಾತು ಮಾಡ್ತೀವಿ ನಾವು.
ಸರ್, ಇಷ್ಟೊತ್ತು ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ರಿ, ಸಾಕಷ್ಟು ವಿಚಾರಗಳನ್ನು ಹೇಳಿದ್ರಿ. ನಮ್ಮ ಮಾಧ್ಯಮ ಕೂಡ ಶೋಷಿತರ ಜಾಗೃತಿಗಾಗಿ ಏನು ರಾಜ್ಯ ಸಮಾವೇಶ ನೀವು ಮಾಡ್ತಿದ್ದೀರಾ, ಸಂವಿಧಾನ, ಸಾಮಾಜಿಕ ನ್ಯಾಯ, ಸಹಬಾಳ್ವೆ ಮತ್ತು ಸ್ವಾಭಿಮಾನದ ಸಂರಕ್ಷಣೆಗೋಸ್ಕರ ಮಾಡ್ತಿದ್ರಲ್ಲ, ಆ ಅಭಿಯಾನ ಮತ್ತು ಸಮಾವೇಶ ಯಶಸ್ಸುಗೊಳ್ಳಿ ಅಂತ ನಾವು ಕೂಡ ಕೋರ್ತೀವಿ ಸರ್. ಧನ್ಯವಾದಗಳು. ಜೈ ಭೀಮ್.
ಜೈ ಭೀಮ್.